Hi friends, ನಾನಿವತ್ತು ಒಂದೇ ಒಂದು ನಿಮಿಷದಲ್ಲಿ ಒಂದು sweet ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೇಯ್ನಾಗಿ ಬಾದಾಮಿ, ಕ್ಯಾರೆಟ್, ಒಂದು ಲೋಟ ಹಾಲು, ಮತ್ತು ಒಂದು ಕಪ್ಪು ಬೆಲ್ಲದ ಪುಡಿ, ಮತ್ತು ಏಲಕ್ಕಿ, ಮತ್ತು ಲವಂಗ, ಮತ್ತು ತುಪ್ಪ. ನಿಮಗೆ ಯಾವುದು ಇಷ್ಟ ಅದೇ ತುಪ್ಪನ ತಗೋಬೇಕು. ಇಲ್ಲಿ ಮೇಯ್ನಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ಫಸ್ಟು ಒಂದು ಬಾಣಲೆಗೆ ತುಪ್ಪ ಇಟ್ಬಿಟ್ಟು ಅದಕ್ಕೆ ಗೋಡ ಬಾದಾಮಿನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಅದನ್ನೇನು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಇದರಲ್ಲೇ ಒಳ್ಳೆ ರಿಚ್ ಕಂಟೆಂಟ್ ಇರೋದ್ರಿಂದ ನಾನು ಅದೇನು ಬಳಸ್ತಾಯಿಲ್ಲ. ಮತ್ತು ಇನ್ನು ಮಿಕ್ಕಿದ್ದೆಲ್ಲನೂ ಹಾಕಿ ರುಬ್ತಾಯಿದ್ದೀನಿ. ಹಾಲು, ಕ್ಯಾರೆಟು ಮತ್ತು ಲವಂಗ, ಏಲಕ್ಕಿ ಎಲ್ಲ ಹಾಕಿ ರುಬ್ತಾಯಿದ್ದೀನಿ. ಬೆಲ್ಲನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡಿರೋ ಬಾದಾಮಿನೂ ಹಾಕ್ಕೊಂಡು ರುಬ್ಬಿರೋದು ಮತ್ತು ಎಲ್ಲವನ್ನು ಹಾಕಿ ಇದನ್ನು ಚೆನ್ನಾಗಿ ಡ್ರೈ ಮಾಡಬೇಕು. ಅದರಲ್ಲಿ ಹಾಲು ಹಾಕಿರೋದ್ರಿಂದ ಅದೆಲ್ಲ ಫುಲ್ ಡ್ರೈ ಆಗಬೇಕು. ಫುಲ್ ಡ್ರೈ ಆದಮೇಲೆ ಇವಾಗ ನಾನು ಬೆಲ್ಲದ ಪುಡಿ ಹಾಕಿದ್ದೀನಿ ನೋಡಿ. ಈ ಬೆಲ್ಲದ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸಖತ್ತಾಗಿರೋ sweet ರೆಡಿ ಆಗುತ್ತೆ. ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ನೀವು ಚಪಾತಿ ಒಳಗಡೆ ಹಾಕಿಬಿಟ್ಟು ಲಟ್ಟಿಸ್ಬಿಟ್ಟು ಚಪಾತಿ ಮಾಡ್ಬೋದು. ಮತ್ತು ಒಬ್ಬಟ್ಟದು ಹೂರಣದೊಳಗೂ ಹಾಕಿ ಇದನ್ನು ಒಬ್ಬಟ್ಟು ಮಾಡ್ಬೋದು. ಇದನ್ನು ಹಾಗೆ ಸಹ ತಿನ್ಬೋದು. ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿ ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದರೂ ಕಮೆಂಟ್ ಮಾಡಿ. ಸಖತ್ತಾಗಿ ಬರುತ್ತೆ, ಟ್ರೈ ಮಾಡಿ. Thank you.